ಕರ್ನಾಟಕ ರಾಜ್ಯ ಬಯಲು ಪತ್ರ ತಿಳುವಳಿಕೆ ಪತ್ರ ಏನೆಂದರೆ, ಈ ತಿಳುವಳಿಕೆ ಪತ್ರದಲ್ಲಿ ಇರುವಂಥ ಎಲ್ಲ ಕ್ರಮ ಸಂಖ್ಯೆಗಳನ್ನು ಈಗ ಜನಗಣತಿ, ಸರ್ಕಾರದ ಜನಗಣತಿ 22ನೇ ತಾರೀಕು, 2025 22ನೇ ತಾರೀಕು, ಈ 9ನೇ ತಿಂಗಳಲ್ಲಿ ಇರುವಾಗ 22ನೇ ತಾರೀಕಿಗೆ ಜನಗಣತಿ ಬರುವಂಥ ಸರ್ಕಾರದ ಆದೇಶದಲ್ಲಿ ಈ ಕ್ರಮ ಸಂಖ್ಯೆಗಳನ್ನು ಪ್ರತಿಯೊಂದನ್ನು ತಪ್ಪದೆ ಈ ಕ್ರಮ ಸಂಖ್ಯೆಗಳನ್ನು ಆ ಜಾತಿ ಕಾಲಮ್ನಲ್ಲಿ ತುಂಬಬೇಕಾಗಿ ನಾವು ಪ್ರತಿ ನಮ್ಮ ಸಮಾಜದ ಬಂಧುಗಳಿಗೆ ತಿಳಿ ಹೇಳ್ತಾ ಇದ್ದೀವಿ. ಮತ್ತು ಇದ್ರ ಹೆಚ್ಚಿನ ಮಾಹಿತಿ ಬೇಕಾದರೆ ಇದ್ರ ಹಿಂದ್ಗಡೆ ನಮ್ಮ ರಾಜ್ಯ ಸಂಘದ ಎಲ್ಲ ರಾಜ್ಯ ಸಂಘದ ನಿರ್ದೇಶಕರು ಹಾಗೂ ಅಧ್ಯಕ್ಷರದೆಲ್ಲ ನಂಬರ್ ಇದೆ. ಅಲ್ಲಿ ನಂಬರ್ ಕಾಲ್ ಮಾಡಿ ಕೇಳಿದ್ರು ಪ್ರತಿಯೊಂದು ನಿಮ್ಗೆ ತಿಳಿಸಿ ಹೇಳ್ತಾರೆ. ಇದರಲ್ಲಿ ಜನಗಣತಿಯಲ್ಲಿ ಇದನ್ನು ಬರೆಸಬೇಕಾಗಿ ತಮ್ಮಲ್ಲಿ ನಾವು ಕಳಕಳಿ ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಧನ್ಯವಾದ. ರಾಜ್ಯ ಬಯಲು ಪತ್ರ ಸಂಘದ ತಿಳುವಳಿಕೆ ಪತ್ರ. ಈ ತಿಳುವಳಿಕೆ ಪತ್ರದಲ್ಲಿ ಇರುವಂಥ ಎಲ್ಲ ಕ್ರಮ ಸಂಖ್ಯೆಗಳನ್ನು ಸರ್ಕಾರದ ಜನಗಣತಿಯಲ್ಲಿ ಬಳಸಬೇಕಾಗಿ ನಮ್ಮ ಎಲ್ಲ ಸಮಾಜ ಬಾಂಧವರಿಗೆ ಕೇಳ್ಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೆ ಈ ತಿಳುವಳಿಕೆ ಪತ್ರದ ಬಗ್ಗೆ ಎಲ್ಲ ಮಾಹಿತಿ ಹೇಳಿದ್ದೀವಿ. ಹೆಚ್ಚಿನ ಮಾಹಿತಿ ಬೇಕಾದರೆ ಇದರ ಹಿಂದ್ಗಡೆ ನಂಬರ್ ಇದೆ, ನಮ್ಮನ್ನು ಸಂಪರ್ಕಿಸಬಹುದು. ಧನ್ಯವಾದ. ಕರ್ನಾಟಕ ರಾಜ್ಯ ಬಯಲು ಪತ್ರ ಸಂಘದ ವತಿಯಿಂದ ತಿಳುವಳಿಕೆ ಪತ್ರ ಏನಂದರೆ, ಇಲ್ಲಿ ಇರುವಂಥ ಎಲ್ಲ ಕ್ರಮ ಸಂಖ್ಯೆಗಳನ್ನು ಸರ್ಕಾರದ ಜನಗಣತಿಯಲ್ಲಿ ಬಳಸಬೇಕಾಗಿದ್ದು ನಾವು ಪ್ರತಿ ಮನೆಗೆ, ಪ್ರತಿ ನಮ್ಮ ಸಮಾಜ ಬಂಧುಗಳಿಗೆ ಇದನ್ನು ತಿಳಿಸ್ತಾ ಇದ್ದೀವಿ. ಪ್ರತಿಯೊಬ್ಬರು ಈ ಕ್ರಮ ಸಂಖ್ಯೆಯನ್ನು ಬಳಸಬೇಕಾಗಿ ನಾವು ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ವಿನಂತಿ ಮಾಡಿಕೊಳ್ಳಿ. ಧನ್ಯವಾದ. ಸಂಘದ ತಿಳುವಳಿಕೆ ಪತ್ರ ಏನಂದರೆ, ಇದರಲ್ಲಿ ಇರುವಂತಹ ಕ್ರಮ ಸಂಖ್ಯೆಗಳನ್ನು ಈ ಸರ್ಕಾರದ ಜನಗಣತಿಯಲ್ಲಿ ಈ 22ನೇ ತಾರೀಕು ಸರ್ಕಾರದ ಜನಗಣತಿ ಬರುತ್ತೆ. ಈ ಪ್ರತಿ ಅಂಶಗಳನ್ನು ಅದರಲ್ಲಿ ಬಳಸಬೇಕಾಗಿ ನಮ್ಮ ಸಮಾಜದ ಬಂಧುಗಳಿಗೆ ಪ್ರತಿಯೊಬ್ಬರಿಗೆ ತಿಳಿ ಹೇಳ್ತಾ ಇದ್ದೀವಿ. ಇದರಲ್ಲಿ ಇರುವಂತಹ ಎಲ್ಲ ಕ್ರಮ ಸಂಖ್ಯೆಗಳನ್ನು ಬಳಸಬೇಕಾಗಿ ನಾವು ಪ್ರತಿಯೊಬ್ಬರಿಗೆ ತಿಳಿ ಹೇಳಿದ್ದೀವಿ. ಹೆಚ್ಚಿನ ಮಾಹಿತಿ ಬೇಕಾದರೆ ಇದರ ಹಿಂದ್ಗಡೆ ರಾಜ್ಯ ಸಂಘದ ಎಲ್ಲ ನಂಬರ್ ಇದೆ. ಆ ನಂಬರ್ಗೆ ಸಂಪರ್ಕಿಸಬಹುದಾಗಿ ಎಲ್ಲ ನಮ್ಮ ಸಮಾಜ ಬಂಧುಗೆ ವಿನಂತಿ ಮಾಡ್ಕೊಳ್ಳೋದು. ಧನ್ಯವಾದ. ಕರ್ನಾಟಕ ರಾಜ್ಯ ಬಯಲು ಪತ್ರ ತಿಳುವಳಿಕೆ ಪತ್ರ ಏನೆಂದರೆ, ಈ ತಿಳುವಳಿಕೆ ಪತ್ರದಲ್ಲಿರುವಂಥ ಕ್ರಮ ಸಂಖ್ಯೆಯನ್ನು ಈಗ ಸರ್ಕಾರದ ಜನಗಣತಿಯಲ್ಲಿ ಬರುವಾಗ ಈ ಕ್ರಮ ಸಂಖ್ಯೆಗಳನ್ನು ಬಳಸಬೇಕಾಗಿ ನಮ್ಮ ಪ್ರತಿ ಸಮಾಜ ಬಾಂಧವರಿಗೆ ಈ ತಿಳುವಳಿಕೆ ಪತ್ರ ಕೊಟ್ಟು ತಿಳುವಳಿಕೆ ಹೇಳಿದ್ವಿ. ಹೆಚ್ಚಾಗಿ ಇದ್ರ ಬಗ್ಗೆ ಮಾಹಿತಿ ಇದ್ರಲ್ಲಿ ಹಿಂದ್ಗಡೆ ನಂಬರ್ ಇದೆ ಎಲ್ಲ ರಾಜ್ಯ ಸಂಘದವ್ರದ್ದು. ಯಾರಿಗೆ ಬೇಕಾದರೂ ಕಾಲ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಧನ್ಯವಾದ. ಇದು ನಂಬರ್ ನಾವು ಏನಂದರೆ, ಈ ತಿಳುವಳಿಕೆ ಪತ್ರದಲ್ಲಿರುವಂತಹ ಕ್ರಮ ಸಂಖ್ಯೆಗಳನ್ನು ಈಗ ಸರ್ಕಾರದ ಜನಗಣತಿಯಲ್ಲಿ ಭರಿಸಬೇಕಾಗಿ ಪ್ರತಿಯೊಬ್ಬರಿಗೆ ನಮ್ಮ ಸಮಾಜ ಬಂಧುಗಳಿಗೆ ತಿಳಿ ಹೇಳ್ತಾ ಇದ್ದೀವಿ. ಇದರಲ್ಲಿ ಇರುವಂಥ ಕ್ರಮ ಸಂಖ್ಯೆಗಳನ್ನು ಸರ್ಕಾರದ ಕಾಲಮ್ನಲ್ಲಿ ಈ ಪ್ರತಿಯೊಂದು ಸಂಖ್ಯೆ, ಅಂಕಿ ಸಂಖ್ಯೆಗಳನ್ನು ನೋಡಿ ಬರೆಸಿ. ಇನ್ನೂ ಕೆಲವು ಉಳಿದಂಥ ವೈಯಕ್ತಿಕವಾದ ತಾವು ಹೇಳಿಕೆಗಳನ್ನು ಕೇಳ್ತಾರೆ. ತಮ್ಮ ವೈಯಕ್ತಿಕವಾದ ಹೇಳಿಕೆಗಳನ್ನು ಅವರಿಗೆ ತಿಳಿಸಬೇಕು. ತಮ್ಮ ಇರುವಂಥ ಸ್ಥಿತಿಗತಿಗಳನ್ನು ಪರಿಶೀಲಿಸಿ ಅವರಿಗೆ ಪ್ರತಿಯೊಬ್ಬರಿಗೂ ತಿಳಿ ಹೇಳುವಂಥ ಕಾರ್ಯಕ್ರಮ ಮಾಡಬೇಕು. ಇದರಲ್ಲಿ ಇರುವಂಥ ಎಲ್ಲ ಕ್ರಮ ಸಂಖ್ಯೆಗಳನ್ನು ಭರಿಸಬೇಕಾಗಿ ನಮ್ಮ ಸಮಾಜದ ಬಂಧುಗಳಿಗೆ ಕೇಳ್ಕೊತಾ ಇದ್ದೀವಿ. ಮತ್ತು ಹೆಚ್ಚಿನ ಮಾಹಿತಿ ಬೇಕಾದರೆ ಇದರಲ್ಲಿರುವಂಥ ಎಲ್ಲ ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳ ನಂಬರ್ ಇದೆ. ಅವರಿಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಅಲ್ಲಿ ಅದಕ್ಕೆ ಆ ನಂಬರ್ಗೆ ಸಂಪರ್ಕಿಸಬಹುದಾಗಿ ಎಲ್ಲ ನಮ್ಮ ಸಮಾಜ ಬಂಧುಗಳಿಗೆ ಕೇಳ್ಕೊತೆ. ಧನ್ಯವಾದ.
ಕರ್ನಾಟಕ ರಾಜ್ಯ ಬಯಲು ಪತ್ತಾರ ಸಂಘದ ತಿಳುವಳಿಕೆ ಪತ್ರ ಏನೆಂದರೆ, ಈ ತಿಳುವಳಿಕೆ ಪತ್ರದಲ್ಲಿ ಇರುವಂಥ ಎಲ್ಲ ಕ್ರಮ ಸಂಖ್ಯೆಗಳನ್ನು ಈಗ ಸರ್ಕಾರದ ಜನಗಣತಿಯಲ್ಲಿ ಬರುವಂಥ ಈ ಜನಗಣತಿಯಲ್ಲಿ ಈ ಬರುವಂಥ ಜನಗಣತಿಯಲ್ಲಿ ಈ ಕ್ರಮ ಸಂಖ್ಯೆಗಳನ್ನು ಪ್ರತಿಯೊಂದು ಸಂಖ್ಯೆ ಇರುವಂಥ ಅಂಕಿಅಂಶಗಳನ್ನು ನೋಡಿ ಆ ಕ್ರಮ ಸಂಖ್ಯೆಯಲ್ಲಿ ಬರೆಸಬೇಕಾಗಿ ನಮ್ಮ ಎಲ್ಲ ಸಮಾಜ ಬಾಂಧವರಿಗೆ ಇದರ ಬಗ್ಗೆ ತಿಳಿ ಹೇಳಿ ಪ್ರತಿಯೊಬ್ಬರೇ ಮನೆ ಮನೆಗೆ ಇದನ್ನು ಕೊಡ್ತಾ ಇದ್ದೀವಿ. ಧನ್ಯವಾದ. ಕರ್ನಾಟಕ ರಾಜ್ಯ ಬಯಲು ಪತ್ತಾರ ತಿಳುವಳಿಕೆ ಪತ್ರ ಏನೆಂದರೆ, ಈ ತಿಳುವಳಿಕೆ ಪತ್ರದಲ್ಲಿರುವಂಥ ಪ್ರತಿಯೊಂದು ಕ್ರಮ ಸಂಖ್ಯೆ ಈಗ ಬರುವಂಥ ಜನಗಣತಿಯಲ್ಲಿ, ಸರ್ಕಾರದ ಜನಗಣತಿಯಲ್ಲಿ ಈ ಪ್ರತಿ ಸಂಖ್ಯೆಯನ್ನು ಈ ಸಂಖ್ಯೆ ಆಧಾರದ ಧರಿಸಿ ಪ್ರತಿ ಈ ಸಂಖ್ಯೆಯನ್ನು ಸರ್ಕಾರದ ಜನಗಣತಿಯಲ್ಲಿ ಬರೆಸಬೇಕಾಗಿ ನಮ್ಮ ಸಮಾಜ ಬಾಂಧವರಿಗೆ ಪ್ರತಿಯೊಬ್ಬರಿಗೆ ತಿಳಿ ಹೇಳಿ ಪ್ರತಿಯೊಂದು ಮನೆಗೆ ಕೊಡ್ತಾ ಇದ್ದೀವಿ. ಧನ್ಯವಾದ.